5ನೇ ವಾರ್ಷಿಕ ಸರ್ವಸಾಧಾರಣ ಸಭೆ. ಈ ಸಭೆಯನ್ನು ಸಿಯಾಚಿನ್ ಬೇಸ್ ಕ್ಯಾಂಪ್ದಲ್ಲಿ ಹುತಾತ್ಮರಾದ ಸೈನಿಕರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವುದರೊಂದಿಗೆ ಪ್ರಾರಂಭವಾಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ವೇದಿಕೆಗೆ ಗಣ್ಯರನ್ನು ಬರಮಾಡಿಕೊಳ್ಳಲಾಯಿತು. ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ಶ್ರೀಮತಿ ಜ್ಯೋತಿ ಮಂಜುನಾಥ್ ಕಮಲಾಕ್ಷಿ ಅವರು ವಹಿಸಿದ್ದರು. ವೇದಿಕೆಯ ಮೇಲೆ ಶ್ರೀಮತಿ ಕವಿತಾ ಮಾದೇವ್ ಹೂಗಾರ್, ಶ್ರೀಮತಿ ದೀಪಾ ವಿಜಯ್ ಬೆಡಕಿಹಾಳ್, ಶ್ರೀಮತಿ ಶಾಲಾ ಶಾಂಡ್ಗೆ, ಶ್ರೀಮತಿ ಗಿರಿಜಾ ಶಂಕರ್ ಹನುಮರೆಡ್ಡಿ, ಶ್ರೀಮತಿ ಶಾರದಾ ಶಂಕರ್ ಹಿಡ್ಕಲ್, ಶ್ರೀಮತಿ ಸುರೇಖಾ ನಾಯಕ್, ಶ್ರೀಮತಿ ಸೇವಂತಿ ಮುರಳೀಧರ್ ಕಾಳಿಬೇರೆ ಉಪಸ್ಥಿತರಿದ್ದರು. ನಂತರದಲ್ಲಿ ಶ್ರೀಮತಿ ಆರತಿ ಮತ್ತು ರಚನಾ ಗುಂಡಣ್ಣನವರು ಪ್ರಾರ್ಥನಾ ಗೀತೆ ಹಾಡಿದರು. ವೇದಿಕೆಯ ಮೇಲಿದ್ದ ಗಣ್ಯರೆಲ್ಲರೂ ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀಮತಿ ವಿಜಯಲಕ್ಷ್ಮಿ ಆನಂದ್ ಮೋಳೆ ಅವರು ಸ್ವಾಗತ ಭಾಷಣ ನೀಡಿದರು. ಶ್ರೀ ಮಂಜುನಾಥ್ ಕಮಲಾಕ್ಷಿ ಅವರು ಸಂಘದ ಪರಿಚಯ ಮಾಡಿಕೊಟ್ಟರು. ಶ್ರೀ ಮಹಾದೇವ್ ಹುಗಾರ್ ರವರು ವಾರ್ಷಿಕ ಸರ್ವಸಾಧಾರಣ ಸಭೆಯ ಕುರಿತು ಮಾತನಾಡಿದರು. ಸಭೆಗೆ ಆಗಮಿಸಿದ ಸರ್ವ ಸದಸ್ಯರ ಒಪ್ಪಿಗೆಯ ಮೇರೆಗೆ ಸರ್ವಾನುಮತದಿಂದ ಹೊಸದಾಗಿ ಆಯ್ಕೆಯಾದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ನಿರ್ದೇಶಕರನ್ನು ಸನ್ಮಾನಿಸಲಾಯಿತು. ಮಾಜಿ ಸೈನಿಕರಾದ ಗೋಪಾಲ್ ಪೂಜಾರಿಯವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಮಾಜಿ ಸೈನಿಕರಾದ ಶ್ರೀ ಮಲ್ಲೇಶ್ ದೊಡ್ಮನಿಯವರು ವಂದನಾರ್ಪಣೆ ಮಾಡಿದರು.
ಕಾಳಿಬೇರೆ ಇವರಿಗೆ ಶ್ರೀಮತಿ ಮಾನಂದ ಸಿಂಹ ಬಿಂಡಿಯವರಿಂದ.
ಸ್ವಾಗತಿಸಿರುವ ಸಹೋದರಿಯಾದಂತಹ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಸಂಘದ ಪರಿಚಯ ಸ್ವಲ್ಪ. ನಮ್ಮ ಮನೆಯಲ್ಲೇ ಮುಗಿಲಿ ಅನ್ನುವಂತಹದ್ದು ಈ ಸಂಘದ ಮೂಲ ಉದ್ದೇಶ. ಯಾಕಂತಂದ್ರ ನಾವು ನಮ್ಮ ಸಮಸ್ಯೆಗಳನ್ನ, ನಮ್ಮ ತಂಟೆ ತಕರಾರುಗಳನ್ನ, ನಮ್ಮ ಏನಾದರೂ ಕಷ್ಟಗಳನ್ನ ಮೂರನೇ ವ್ಯಕ್ತಿಯ ಮುಂದೆ ಹೇಳ್ಕೊಳ್ಳೋದಕ್ಕಿಂತ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಕಾರ್ಯದರ್ಶಿಗಳು ಅಥವಾ ಯಾರಾದರೂ ಹಿರಿಯರದಾರಲ್ಲ, ಅವ್ರ ಮುಂದೆ ಹೇಳ್ಕೊಳ್ಳೋದ್ರಿಂದ ನಮಗೆ ಏನಾದರೂ ಅವರು ಪರಿಹಾರವನ್ನ ಒದಗಿಸಿಕೊಡ್ತಾರೋ, ಅದು ನಮ್ಮ ಮನೆಯ ಸಮಸ್ಯೆ ಮತ್ತೊಬ್ಬರಿಗೆ ಗೊತ್ತಾಗುವುದು ಬೇಡ. ಯಾಕಂತಂದ್ರ ರಾಷ್ಟ್ರ ಮಟ್ಟದಲ್ಲಿ ಸೇವೆ ಮಾಡಿ ಬಂದಿರತಕ್ಕಂತ ನಾವುಗಳು ರಾಜ್ಯ ಮಟ್ಟದ ಕೆಲ ವ್ಯಕ್ತಿಗಳ ಮುಂದೆ ಕೈ ಒಡ್ಡಿ ಬೇಡುವಂತ ಪರಿಸ್ಥಿತಿ ಬರಬಾರ್ದು ಅಥವಾ ಕೈ ಮುಗಿದು ಕೇಳುವಂತ ಪರಿಸ್ಥಿತಿ ಬರಬಾರ್ದು. ಅದನ್ನ ನಾವೇ ಬಗೆಹರಿಸ್ಕೊಳ್ಬೇಕು. ನಾವು ನೀವೆಲ್ಲರೂ ಅಣ್ತಮ್ಮಂದಿರು, ಅಕ್ಕ ತಂಗಿಯರು, ತಾಯಂದಿರು.
ನಾವು ಒಂದೇ, ನಮ್ಮ ಮನೆಗಳು ಬೇರೆ ಬೇರೆ ಆಗಿರ್ಬೋದು, ಬಟ್ ನಮ್ಮ ಮನಸ್ಸುಗಳೆಲ್ಲ ಒಂದೇ, ಶರೀರ ಎರಡಾಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಆತ್ಮ ಒಂದೇ ಅನ್ನುವ ಕಾರಣಕ್ಕಾಗಿ ಈ ಸಂಘವನ್ನ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಈ ಸಂಘವನ್ನ ಸ್ಥಾಪನೆ ಮಾಡಿದ್ದೀವಿ. ಆ ಸಮಾಧಾನವನ್ನ ನಾನು ಪಡ್ಕೊಳ್ಬೇಕು ಅನ್ನೋದು ತಮಗೆಲ್ಲ ಗೊತ್ತಾಗಲಿ. ಆಮೇಲೆ ಈ ಸಂಘಟನೆಯ ಏನೇನೆಲ್ಲ ಉದ್ದೇಶಗಳದಾವಲ್ಲ, ಅವು ಬಹಳ ಸ್ಪಷ್ಟವಾಗಿದಾವ, ಬಹಳ ಪ್ರಾಮಾಣಿಕತೆಯಿಂದ ಕೂಡ್ಯಾವ. ಇದರಲ್ಲಿ ಯಾವುದೇ ರೀತಿಯಾದಂತಹ ಮುಚ್ಚುಮರೆ ಇಲ್ಲ. ಈ ಸಂಘ ಹುಟ್ಟಿಕೊಂಡಿದ್ದೇ ನಮ್ಮ ಪರಿವಾರಗಳ ಸಲುವಾಗಿ, ನಮ್ಮ ಅಣ್ಣ ತಮ್ಮಂದಿರ ಸಲುವಾಗಿ, ನಮ್ಮ ಅಕ್ಕ ತಂಗಿಯರ ಸಲುವಾಗಿ, ನಮ್ಮ ಸೈನಿಕ ಪರಿವಾರದ ಸಲುವಾಗಿ. ಇದರಲ್ಲಿ ಆರ್ಮಿ ಇರಲಿ, ನೇವಿ ಇರಲಿ, ಏರ್ಫೋರ್ಸ್ ಇರಲಿ, ಆಮೇಲೆ ನಮ್ಮ ಪ್ಯಾರಾಮಿಲಿಟರಿ ಫೋರ್ಸ್ ಅದ CISF ಇರಲಿ, BSF ಇರಲಿ, CRPF ಇರಲಿ, ITBP ಇರಲಿ, ಆಮೇಲೆ ಇನ್ನಿತರ ಯಾವುದೇ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂತಹ ನಮ್ಮ ಸಹೋದರ ಸಹೋದರಿಯರ ಸಮಸ್ಯೆಗಳಿರಲಿ, ಅಷ್ಟ ಅಲ್ರಿ, ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಅವರ ಅವಲಂಬಿತರಾಗಿರ್ತಕ್ಕಂಥ ಅವರ ಪರಿವಾರದವರಿಗೆ ಏನಾದರೂ ಸಮಸ್ಯೆ ಆಗಿದ್ರ ನೇರವಾಗಿ ಸಂಘಕ್ಕೆ ನೀವು ತಿಳಿಸ್ಬೇಕ್ರಿ. ಆಮೇಲೆ ನಿಮಗಾಗಿರ್ತಕ್ಕಂತಹ ತೊಂದರೆಯನ್ನ ಬಗೆಹರಿಸ್ಕೊಳ್ಬೇಕು. ಇರುವ ಅನ್ನೋದು ಗೊತ್ತಿಲ್ಲ, ನನಗ ಗೊತ್ತಿದ್ದಿಲ್ರಿ. ನಿಜವಾಗ್ಲೂ ನಾನು ಇಷ್ಟು ಮಾತಾಡತಾನಿಲ್ಲ. ಈ ಸಂಘದಲ್ಲಿ ನಾನು ಒಬ್ಬ ಸಕ್ರಿಯ ಕಾರ್ಯಕರ್ತ, ಆದ್ರೂ ನನಗ ಗೊತ್ತಾಗಿಲ್ರಿ 5 ವರ್ಷದ ಅವಧಿಯಲ್ಲಿ ಏನೇನೆಲ್ಲ ನಡೆದದ ಅನ್ನೋದ್ರಿ. ಆದ್ರ ಈಗ ನಾವು
ಅಧ್ಯಕ್ಷ ಉಪಾಧ್ಯಕ್ಷ ಇದ್ರು, ಅವರ ಸಮಯ ತಕ್ಕಂಗೆ ಬಂದು ಅಲ್ಲಿ ಕೆಲಸ ಮಾಡಿಲ್ಲ. ಅದಕ್ಕಾಗಿ ಈಗ ನಾನು ಮಾರ್ಚ್ ರಿಟೈರ್ಡ್ ಆಗಿ ಬಂದ ನಂತರ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟರು ತಾತ್ಕಾಲಿಕವಾಗಿ ಮುರಿಯಪ್ಪ ಚುಮುಚ್ ಅವರು. ಆದ ಎಲ್ಲಾ ಸರ್ವ ಸದಸ್ಯತ್ವದಲ್ಲಿ ನನ್ನ ಅಧ್ಯಕ್ಷತೆ ಮಾಡಿದ್ರು. ಅದನ್ನ ಈಗ ಮುಂದುವರ್ಸ್ಕೊಂಡು ಹೊಂಟೇವಿ. ಈಗ 5 ವರ್ಷ ನಮ್ಮದು ಸಂಘದ ಮುಗಿಯಾಕ ಬಂತು. ಅದರ ನಿಮಿತ್ತವಾಗಿ ನಾವು ಸರ್ವಸಭೆ ಕರೆದಿದ್ದೀವಿ. ಮತ್ತೆ ಸಂಘದಲ್ಲಿ ಅನೇಕ ಬದಲಾವಣೆಗಳಿದ್ದು, ಬದಲಾವಣೆಗಳನ್ನು ತಂದೀವಿ. ಮತ್ತೆ ಮುಂದೆ ಇನ್ನೊಂದು ವಿಷಯ ಚರ್ಚೆ ಮಾಡಬೇಕಾಗಿತ್ತು. ನಮ್ಮ ಸಂಘದ ಮೇನ್ ಉದ್ದೇಶ ಏನೈತಂದ್ರೆ ರೀ, ಯಾರ ರಿಟೈರ್ಡ್ ಸೈನಿಕರು ರಿಟೈರ್ಡ್ ಆಗಿ ಬಂತಂದ್ರ ಅವ್ರು ನಾವು ಸತ್ಕಾರ ಸಮಾರಂಭ ಮಾಡಬೇಕು ನಮ್ಮ ಸಂಘದಾಗ. ಮತ್ತು ಅವ್ರ ಮನೆಗೆ ಹೋಗಿ ಅಲ್ಲೊಂದು ಕಾರ್ಯಕ್ರಮ ಮಾಡಿ ಅವ್ರ ಸತ್ಕಾರ ಸಮಾರಂಭ ಮಾಡ್ಬೇಕಂತ ನಮ್ಮದು ಮೇನ್ ಉದ್ದೇಶ ಸಂಘದ.